ಈ 10 ಸೀಸನ್ಗಳಲ್ಲಿ ಇಷ್ಟು ಸುದ್ದಿ ಮಾಡಿದಂತ ಸೀಸನ್ ಮತ್ತೊಂದಿಲ್ಲ. ವರ್ತೂರ್ ಅವರು ಪಾಪ, he was jailed. ತುಂಬಾ ನೋವು ಅನುಭವಿಸ್ತಾರೆ.
ನೀವು ಅವತ್ತು ಹೇಳಿದ ಮಾತು, ಬಿಗ್ ಬಾಸ್ ನಾನು ಕೊಟ್ಟ ಒಂದು ಅವಕಾಶ, ನಾನು ಸಾಯೋವರೆಗೂ ಕೃತಜ್ಞತೆ ಅಣ್ಣ ನಿಮ್ಮೆಲ್ರಿಗೂ.
ಈ ವೇದಿಕೆಗೆ ಬಂದು ನಮ್ಮ ಮಗನ ಒಂದು ಒಬ್ಬ ಮನ್ಸನ್ ಮಾಡ್ತು ಸರ್.
ನಮ್ಮ ಮಗನ್ ನಮ್ಗೆ ವಾಪಸ್ ಕೊಟ್ಟಿದ್ದೀರಿ ಸರ್.
ಈ ವೇದಿಕೆಗೆ ತುಂಬಾ ತುಂಬಾ ಋಣಿಯಾಗಿರ್ತೀನಿ ಸರ್.
ಇಂದು ಮತ್ತು ನಾಳೆ ರಾತ್ರಿ 7:30ಕ್ಕೆ.
ಈ 10 ಸೀಸನ್ಗಳಲ್ಲಿ ಇಷ್ಟು ಸುದ್ದಿ ಮಾಡಿದಂತ ಸೀಸನ್ ಮತ್ತೊಂದಿಲ್ಲ. ವರ್ತೂರ್ ಅವರು ಪಾಪ, he was jailed. ತುಂಬಾ ನೋವು ಅನುಭವಿಸ್ತಾರೆ.
ನೀವು ಅವತ್ತು ಹೇಳಿದ ಮಾತು, ಬಿಗ್ ಬಾಸ್ ನಾನು ಕೊಟ್ಟ ಒಂದು ಅವಕಾಶ, ನಾನು ಸಾಯೋವರೆಗೂ ಕೃತಜ್ಞತೆ ಅಣ್ಣ ನಿಮ್ಮೆಲ್ರಿಗೂ.
ಈ ವೇದಿಕೆಗೆ ಬಂದು ನಮ್ಮ ಮಗನ ಒಂದು ಒಬ್ಬ ಮನ್ಸನ್ ಮಾಡ್ತು ಸರ್.
ನಮ್ಮ ಮಗನ್ ನಮ್ಗೆ ವಾಪಸ್ ಕೊಟ್ಟಿದ್ದೀರಿ ಸರ್.
ಈ ವೇದಿಕೆಗೆ ತುಂಬಾ ತುಂಬಾ ಋಣಿಯಾಗಿರ್ತೀನಿ ಸರ್.
ಇಂದು ಮತ್ತು ನಾಳೆ ರಾತ್ರಿ 7:30ಕ್ಕೆ.